ಪಡೆದ ಮಗನಿಗೆ ತೊಡೆದಂತಾಯಿತು. ಅಯ್ಯೋ, ನಾನು ಇಲ್ಲದ ಬಾಲ್ಯದಲ್ಲಿ ಅಣ್ಣನಿಗೆ ಎನ್ನ ಮೇಲೆ ಎಂತ ಮೋಹ. ಸದ್ಯದ ಮಗನನ್ನಾಗಿ ಕೂಡ ಕೈಯವಶಕ್ಕೆ ಕೊಟ್ಟು ಚಿಂತೆಯ ಮಾಡುತ್ತಾ ಕೂತಿರುವನು ಅಣ್ಣನಾದ ಧರ್ಮಜನ. ಈ ರೀತಿಯನ್ನು ಆಶ್ಚರ್ಯೊಳಗಿರುವುದು. ಎನ್ನ ಮಗನ ಮಾತ್ರ ಕೊಲ್ಲಿಸಿದೆ, ಎನ್ನಿಗೆ ಮಾತ್ರ ಒಳ್ಳೆಯ ಸಹಾಯವನ್ನು ಮಾಡಿದೆ.
ಭೀಮನ್ ರೆಡಿ ಮಾಡ್ರಪ್ಪ, ಭೀಮನ್ ರೆಡಿ ಮಾಡ್ರ.
ಮಾವಯ್ಯ,
ಅಮ್ಮ ಸೊಸೆ ಸುರಮಣಿಯೇ,
ಎನ್ನ ಸಾವಿಗೆ ನೇಮವನ್ನು ಕೊಡು ಮಾವಯ್ಯ.
ನಿಮ್ಮ ಸಾವಿಗೆ ನೇಮವನ್ನು ಕೇಳಿದರೆ ನಾನು ಏನಂತ ಕೊಡಲ್ಲ ಅಮ್ಮಯ್ಯ?
ಮಾವಯ್ಯ,
ಅಮ್ಮ ಸೊಸೆ ಸುರಮಣಿಯೇ,
ಶ್ರೇಷ್ಠನಾದ ಕಾಂತನನ್ನು ಕಳೆದುಕೊಂಡು ಈ ರಂಡೆ ಮುಖವನ್ನೊತ್ತುಕೊಂಡು ನಾನು ಸರ್ವತ ಜೀವಿಸಲಾರೆನು ಮಾವಯ್ಯ.
ಯುದ್ಧಕ್ಕೆ ಹೋಗುವ ಬುದ್ಧಿ ಇಲ್ಲದ ಮೇಲೆ ಈಗ ಕೇಳಿದರೆ ನಾನು ಏನಂತ ಹೇಳಲ್ಲ ಅಮ್ಮಯ್ಯ?
ಮಾವಯ್ಯ,
ಅಮ್ಮ ಸೊಸೆಯೇ,
ನಾವು ಎಷ್ಟು ವಿಧವಾಗಿ ಬೇಡಿಕೊಂಡು ಬೇಡವೆಂದು ಹೇಳಿದರೂ ಸಹ ನಮ್ಮ ಮಾತನ್ನೇ ಧಿಕ್ಕಾರ ಮಾಡಿ ಹೋದರು ಮಾವಯ್ಯ.
ಸ್ವಲ್ಪ ಶಾಂತವಾದ ಅಮ್ಮಯ್ಯ.
ಮಾವಯ್ಯ,
ಅಮ್ಮ ಸೊಸೆಯೇ,
ಹೇಳುವೆನು ಕೇಳು ಮಾವಯ್ಯ.
ಚೆನ್ನಾಗಿ ಹೇಳು ಅಮ್ಮಯ್ಯ.
ವೈಧವ್ಯಕೇನ ಗುರಿಯಾದೆ ಮಾವ, ಇರಬಾರದು ಈ ಎನ್ನಯ ಜೀವ. ವೈಧವ್ಯಕೇನ ಗುರಿಯಾದೆ ಮಾವ. ಮಾವಯ್ಯ,
ಉತ್ತರಿ
ಅಮ್ಮ ಸೊಸೆಯೇ, ಚೆನ್ನಾಗಿ ಹೇಳು ಅಮ್ಮಯ್ಯ.
ಚೆನ್ನಾಗಿ ಕೇಳು ಮಾವಯ್ಯ.
ಉತ್ತರಿ ಉತ್ತರಿ.
ಪತಿಯನು ಆಗಲಿ ಜೀವನವೇ
ಹೌದಮ್ಮ.
ಮಾವಯ್ಯ, ಚೆನ್ನಾಗಿ ಕೇಳು ಮಾವಯ್ಯ.
ಅಮ್ಮ ಸೊಸೆಯೇ, ಚೆನ್ನಾಗಿ ಹೇಳು ಅಮ್ಮಯ್ಯ.
ಪತಿಯನು ಆಗಲಿ ಜೀವನವೇ ಪತಿಯನು ಮರೆತು ಬಾಳುವುದೇ.
ಚಿಕ್ಕವನಾದ ಅಭಿಮಾನ್ಯವರು ಯುದ್ಧಕ್ಕೆ ಹೋಗುವ ಸಮಯದಲ್ಲಿ ಎನ್ನ ಮಾತು ಎನ್ನ ಮುಂದೆ ಒಂದು ಮಾತನ್ನು ಆಡಿದರೆ ಅವರು
ಮಾವಯ್ಯ,
ಅಮ್ಮ ಸಖಿಯೇ,
ನೀವಿಲ್ಲದ ಸಮಯದಲ್ಲಿ ನಾವು ವಿಧ ವಿಧವಾಗಿ ಬೇಡಿಕೊಂಡರೂ ಸಹ ಧಿಕ್ಕಾರ ಮಾಡಿ ಹೋದರು ಮಾವಯ್ಯ.
ನೇಮವನ್ನು ಕೊಟ್ಟು ಕಳಿಸಿದ ಯಾರ ಕಾಂತೆ ಅಮ್ಮಯ್ಯ?
ಮಾವಯ್ಯ,
ಅಮ್ಮ ಸಖಿಯೇ,
9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಿದಂತ ಹೆತ್ತ ತಾಯಿಯೇ ನೇಮವನ್ನು ಕೊಟ್ಟ ಬಳಿಕ ನಿನ್ನೆ ಮೊನ್ನೆ ಕೈ ಹಿಡಿದ ಬಂದ ನಾವು ನಿಯಮವನ್ನು ಕೊಡದೆ ಹೋದರೆ ಅವರೆಂಬ ಮಾತನ್ನು ಕೇಳುವರೆ ಮಾವಯ್ಯ?
ಅವರು ನೇಮವನ್ನು ಕೊಟ್ಟು ಕಳಿಸಿದರೆ ನಿಮ್ಮ ಗಂಡನಾದ ನಿಮಗೆ ನೇಮವನ್ನು ಕೊಟ್ಟು ಯಾತಕ್ಕೆ ಕಳಿಸಿದರು?
ಮಾವಯ್ಯ, ಚೆನ್ನಾಗಿ ಕೇಳು.
ಅಮ್ಮ ಸಖಿಯೇ, ಚೆನ್ನಾಗಿ ಅಮ್ಮಯ್ಯ.
ಪತಿಯನ್ನು ಮರೆತು ಬಾಳುವುದೇ ಕೊಡು ನೀನೇ ಮಾವ, ಬಿಡುವೆನು ಪ್ರಾಣವ. ಕೊಡು ನೀನೇ ಮಾವ, ಬಿಡುವೆನು ಪ್ರಾಣವ. ವೈಧವ್ಯಕೇನ ಗುರಿಯಾದೆ ಮಾವ, ಇರಬಾರದು ಎನ್ನಯ ಜೀವ. ವೈಧವ್ಯಕೇನ ಗುರಿಯಾದೆ ಮಾವ, ಗುರಿಯಾದೆ ಮಾವ, ಗುರಿಯಾದೆ ಮಾವ. ದುರಧೀನನಾದ ಮಾವಯ್ಯ,
ಅಮ್ಮ ಸಖಿಯೇ,
ಅಯ್ಯೋ, ನಿಮ್ಮಂತ ಹಿರಿಯರು ಕುಳಿತು ಹಾರಣಗೊಳಿಸಿದ್ರಲ್ಲ ಎನ್ನ ಪತಿಯ ಪ್ರಾಣವನ್ನು ಮಾವಯ್ಯ. ಮಾವಯ್ಯ, ಚಿಕ್ಕತನದಲ್ಲಿಯೇ ಕಾಂತನನ್ನು ಕಳೆದುಕೊಂಡು ಹರಕ್ಕೆ ಮುರಿದ ಪಕ್ಷಿಯಂತಾಗಿದೆ ಎಮ್ಮ ಜೀವನ ಮಾವಯ್ಯ.
ಅಮ್ಮ ಸಖಿಯೇ,
ಮಾವಯ್ಯ,
ಸ್ವಲ್ಪ ಶಾಂತವಾಗ ಅಮ್ಮಯ್ಯ.
ಎಲ್ಲಿ